Hello everyone, welcome back to my channel. ಕೆಮ್ಮು, ನೆಗಡಿ, ಕಫ, ಎದೆಯಲ್ಲಿ ಕುಂತಿರುವಂಥ ಕಫ ಆಗಿರ್ಬೋದು, ಗಂಟಲು ಕೆರೆತಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಹವಾಮಾನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗೆ ಇದನ್ನು ನಾವು ಮನೆ ಮದ್ದಿನಿಂದಲೇ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಹೆಚ್ಚಾಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದರೂ ಕೂಡ ತಿಂಗಳಾನ್ಗಟ್ಲೆ ನಾವು ನೆಗಡಿ, ಕೆಮ್ಮು ಇದ್ದವರಿಗೆ ಸಿರಪ್ಗಳನ್ನು ಹಾಕೋಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಮನೆ ಮದ್ದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಸುಲಭವಾಗಿ ಈಸಿಯಾಗಿ ನೀವು ಕಫ ಆಗಿರ್ಬೋದು ಅಥವಾ ಗಂಟ್ಲು ಕೆರೆತಾಗಿರ್ಬೋದು, ನೆಗಡಿ ಕೆಮ್ಮಾಗಿರ್ಬೋದು ಎಲ್ಲವನ್ನು ಕೂಡ ಈಸಿಯಾಗಿ ಕರಗಿಸ್ಬೋದು. ಇದನ್ನು ಯಾವ ರೀತಿ ಕುಡಿಬೇಕು ಅನ್ನೋದು ಕೂಡ ನಾನು ಎಂಡಿಂಗ್ ತನಕ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಕಂಪಲ್ಸರಿ ನೋಡಿ. ಫಸ್ಟು ನಾನಿಲ್ಲಿ ಏಲಕ್ಕಿ ಮತ್ತು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿ ಏನಿದೆ ನೋಡಿ, ಅರ್ಧ ಭಾಗನ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ನೆನೆ ಹಾಕಿಟ್ಕೊಂಡು ಮೇಲ್ಗಡೆಯ ಸಿಪ್ಪೆನ ತೆಗಿಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಮಣ್ಣಿದ್ರೂ ಕೂಡ ಬಾಯಲ್ಲಿ ಹೋಗುತ್ತೆ. ಹಾಗಾಗಿ ಇದನ್ನು ನೀವು ಸಿಪ್ಪೆ ಏನಿದೆ ನೀಟಾಗಿ ತಕ್ಕೊಳ್ಳಿ. ಇದನ್ನು ಒಂದು 5 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆ ಹಾಕಿಬಿಟ್ಟು ತೆಗೆಯೋದ್ರಿಂದ ಹೊಲಸೇನಿದೆ ಎಲ್ಲ ಹೋಗ್ಬಿಡುತ್ತೆ. ಮೇಲ್ಗಡೆಯ ಸ್ಕಿನ್ನೆಲ್ಲ ತೆಗೆದ್ಮೇಲೆ ಇದನ್ನು ನೀಟಾಗಿ ತೆಗೆದು ತುರಿದು ಇಟ್ಕೋಬೇಕಾಗತ್ತೆ. ನೋಡಿ, ಗ್ರೇಟರ್ ಸಹಾಯದಿಂದ ನಾನಿಲ್ಲಿ ತುರಿದು ಇಟ್ಕೊತಾ ಇದ್ದೀನಿ. ನೀವೇನಾದರೂ ತಿಂಗಳಾನ್ಗಟ್ಟಲೆ ಇರೋ ಅಂಥ ನೆಗಡಿ, ಹಾಗೆ ಈಗ ಹೆಚ್ಚಾಗಿ ಈ ಕ್ಲೈಮೇಟಿಗೆ ಏನಾಗುತ್ತೆ ಅಂತಂದರೆ ಮಹಿಳೆಯರಲ್ಲಿ ಏನಾಗುತ್ತೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಮನೆಯ ಕೆಲಸಗಳಾಗಿರ್ಬೋದು, ಅಡುಗೆಗಳಾಗಿರ್ಬೋದು, ಹೊರಗಿನ ಕಸ, ಅಂಗಳ ಕಸ, ನೀರು ಅಂತೆಲ್ಲ ಹೊಡೆಯೋರಿಗೆ ಗೊತ್ತಿರುತ್ತೆ ನೆಗಡಿ ಏನಿದೆ ಜಲ್ದಿ ಅಟ್ಯಾಕ್ ಆಗುತ್ತೆ. ಯಾಕಂತಂದರೆ ಅವರು ಎಷ್ಟೇ ತಂಪು, ಎಷ್ಟೇ ಬೆಚ್ಚಗಿದ್ದರೂ ಕೂಡ ತಂಪಾಗುತ್ತೆ. ಹಾಗಾಗಿ ಅವರಿಗೆ ಸೀನ್ಗಳು ಜಾಸ್ತಿ ಆಗುತ್ತೆ. ಈ ಬೆಳಗ್ಗೆ ಎದ್ದ ತಕ್ಷಣವೇ ಒಬ್ಬೊಬ್ಬರಿಗೆ ಸೀನ್ ಜಾಸ್ತಿ ಇರುತ್ತೆ ನೋಡಿ, ಎದ್ದ ತಕ್ಷಣವೇ ಅಕ್ಷಿ ಅಕ್ಷಿ ಅಂತೇಳೆಲ್ಲ ಸೀನ್ ಹೊಡಿತಿರ್ತಾರೆ. ಅಂಥವ್ರು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, 2 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, ಇದಕ್ಕೆ ನಾನಿಲ್ಲಿ ಓಮ್ ಕಾಳನ್ನು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಓಮ್ ಕಾಳನ್ನ ತೊಗೊಂಡಿದ್ದೀನಿ. ಈಗ ಏಲಕ್ಕಿ ಏನಿದೆ ಅದರ ಸಿಪ್ಪೆ ತೆಗೆದುಬಿಟ್ಟು ಏಲಕ್ಕಿನ ಸಣ್ಣದಾಗಿ ಜಜ್ಜಿ ಪುಡಿ ಮಾಡ್ಕೊಳ್ಳೋಣ ಅಂತೆ. ಇದರಲ್ಲಿ ನೋಡಿ, ಹಸಿ ಶುಂಠಿ ಏನಿದೆ ನಮ್ಮ ಹೆಲ್ತಿಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ಈ ಟೈಮ್ನಲ್ಲಿ ಅದು ಹೀಟ್ ಮಾಡುತ್ತೆ, ನಮ್ಮ ಬಾಡಿನ ಹೀಟ್ ಮಾಡುತ್ತೆ. ಹಾಗಾಗಿ ಹಸಿ ಶುಂಠಿ ಆಗಿರ್ಬೋದು, ಓಮ್ ಕಾಳಾಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ ಮನೆಯಲ್ಲೇ ಇರುವಂಥ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಇವೆಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದನೇ ನಾವು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದನ್ನು ಮತ್ತೆ ಕರಿಮೆಣಸನ್ನು ಕೂಡ ಕುಟ್ಕೊತಾ ಇದ್ದೀನಿ. ಕರಿಮೆಣಸು ಅಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ನೆಗಡಿಗೆ ರಾಮಬಾಣ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ, ಕಫ ಕರಗಿಸೋಕೆ ರಾಮಬಾಣ ಅಂತ ಹೇಳಿದರೂ ಕೂಡ ಸುಳ್ಳಾಗೋದಿಲ್ಲ. ಇದು ಕೂಡ ಮೇನ್ ಇಂಪಾರ್ಟೆಂಟ್. ಕರಿಮೆಣಸನ್ನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಕುಟ್ಟಿ ಪುಡಿ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ಏಲಕ್ಕಿ ಮತ್ತು ಕರಿಮೆಣಸು ಏನಿದೆ ಎರಡನ್ನೂ ಕುಟ್ಟಿ ಪುಡಿ ಮಾಡಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಓಂಕಾಳು. ಓಂಕಾಳು ಕೂಡ ಅಷ್ಟೇ ನೋಡಿ, ನಮ್ಮ ಬಾಡಿನ ಹೀಟ್ ಮಾಡುತ್ತೆ. ಈ ಚಳಿಗಾಲದಲ್ಲಿ ನಮ್ಮ ಬಾಡಿ ಏನಿದೆ ಹೀಟ್ ಆಗಬೇಕು, ಹಾಗಾಗಿ ಹೀಟ್ ಇರುವಂಥ ಪದಾರ್ಥಗಳನ್ನು ನಾವು ಸೇವಿಸ್ಕೋಬೇಕಾಗುತ್ತೆ. ಹೆಚ್ಚಾಗಿ ಬಾಡಿ ಹೀಟ್ ಇದ್ದವರು ಇವೆಲ್ಲ ತೊಗೊಳೋ ಅವಶ್ಯಕತೆ ಇರೋದಿಲ್ಲ.
ಅವರಿಗೆ ಟ್ಯಾಬ್ಲೆಟಿನ ಅಥವಾ ಸಿರಪ್ಗಳಿಂದನೇ ಕಮ್ಮಿ ಆಗಿಬಿಡುತ್ತೆ. ಆದರೆ ಒಬ್ಬೊಬ್ಬರಿಗೆ ಏನಿದೆ ಈ ಕ್ಲೈಮೇಟ್ ಜಲ್ದಿ ಅಂದರೆ ಜಲ್ದಿ ಅಡ್ಜಸ್ಟ್ ಆಗೋದಿಲ್ಲ, ತುಂಬ ನೆಗಡಿ ಆಗ್ತಾ ಇರುತ್ತೆ, ತುಂಬ ಕೆಮ್ಮು ಕಫ ಇರುತ್ತೆ. ಹಾಗೆ ಸಣ್ಣ ಮಕ್ಕಳಲ್ಲೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕೂಲಿಗೆ ಹೋಗ್ತಿರೋ ಮಕ್ಕಳಿಗೆಲ್ಲ ಏನಾಗ್ತಾಯಿದೆ ಅಂದರೆ ವೈರಲ್ ಇನ್ಫೆಕ್ಷನ್ಸ್ ಆಗುತ್ತೆ. ಒಬ್ಬರು ಮಕ್ಕಳಿಂದ ಇನ್ನೊಬ್ಬರು ಮಕ್ಕಳಿಗೆ ಬರ್ತಾನೆ ಇರುತ್ತೆ. ಅಂಥವ್ರಿಗೆಲ್ಲ ಏನಾಗುತ್ತೆ ಅಂದರೆ ತಿಂಗಳಾನ್ಗಟ್ಲೆ 10 ದಿನ 15 ದಿನಗಟ್ಟಲೆ ಎಲ್ಲ ಟಾನಿಕನ್ನ ಹಾಕೋಕ್ಕಾಗೋದಿಲ್ಲ, ಕೇವಲ 2ರಿಂದ 3 ದಿನ ಅಷ್ಟೇ ಹಾಕಬೇಕಾಗುತ್ತೆ. ಹಾಗಾಗಿ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿದರೆ ಇದರಿಂದ ಯಾವುದೇ ಎಫೆಕ್ಟ್ ಇರೋದಿಲ್ಲ. ಹಾಗೆ ಸ್ಲೋ ಮೋಷನ್ ಅಂತ ಹೇಳ್ಬೋದು, ಸ್ಲೋ ಪ್ರೊಸೀಜರಿಂದ ಈ ಒಂದು ರೆಮಿಡಿ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿರುವಂತಹ ಕೆಮ್ಮು, ನೆಗಡಿ, ಕಫ ಏನಿದೆ ಅದು ಕರಗುತ್ತೆ. ನೆಕ್ಸ್ಟ್ ನೋಡಿ, ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣಂತೂ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮಬಾಣ ಅಂತ ಹೇಳ್ಬೋದು ನೆಗಡಿ, ಕೆಮ್ಮು, ಕಫಕ್ಕೆ. ನಾನೀಗ ನಿಂಬೆಹಣ್ಣನ್ನು ಅರ್ಧ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ಅರ್ಧ ಭಾಗ ಕಟ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಗ್ಯಾಸಿನ ಮೇಲ್ಗಡೆ ಇಟ್ಕೊತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಸೀದಾ ಅಪ್ಲೈ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಹಣತೆ ಇರುತ್ತಲ್ವ ಮನೆಯಲ್ಲಿ, ಹಣತೆ ಆದರೂ ತೊಗೊಳ್ಳಿ. ಇಲ್ಲ ಅಂತಂದರೆ ಏನು ಮಾಡಿ, ನೀವು ನಿಮ್ಮ ಹತ್ರ ಮಣ್ಣಿನ ಏನಾದರೂ ಐಟಮ್ಗಳಿದ್ದರೆ, ಮಣ್ಣಿನ ಮಡಿಕೆಗಳ ಟೈಪ್ ಏನಾದರೂ ಇದ್ದರೆ ಅದರಲ್ಲಿ ಇದನ್ನು ಆ್ಯಡ್ ಮಾಡಿ ತೊಗೊಳೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಇದನ್ನು ನಾವು ಯಾವ ರೀತಿ ಕುಡಿಬೇಕು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ನಾವೀಗ ಮೊದಲೇ ತುರಿದಿಟ್ಕೊಂಡಿರುವಂಥ ಹಸಿ ಶುಂಠಿ, ಹಾಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಕರಿಮೆಣಸು, ಓಂಕಾಳು, ಹಾಗೆ ಏಲಕ್ಕಿ ಇವೆಲ್ಲವನ್ನು ಕೂಡ ನಾವೀಗ ಇದ್ರ ಮೇಲ್ಗಡೆ ಅಪ್ಲೈ ಮಾಡ್ಕೊಳ್ಳೋಣಂತೆ. ಈಗ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಇದೇನಿದೆ ಕಲರ್ ಚೇಂಜ್ ಆಗಬೇಕು, ಡಾರ್ಕ್ ಕಲರ್ ಬ್ಲ್ಯಾಕ್ ಕಲರ್ನಲ್ಲಿ ಬರೋವರೆಗೆ ಏನಿದೆ ಇದನ್ನು ನಾವು ಸುಟ್ಕೋಬೇಕಾಗತ್ತೆ. ನಿಮಗೆ ಈ ರೀತಿ ಸೀದಾ ಗ್ಯಾಸ್ ಮೇಲೆ ಅಪ್ಲೈ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ನಾನು ನಿಮಗೆ ಮೊದಲೇ ಹೇಳಿರುವಾಗೆ ಮಣ್ಣಿನ ಮಡಿಕೆಯಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ. ಇದನ್ನು ನಾವು ಸ್ವಲ್ಪ ರಸ ಬಿಡೋವರೆಗೂ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗತ್ತೆ, ಹೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಹೀಟ್ ಆಗಿದೆ. ನೋಡಿ ಕಲರ್ ಮೇಲ್ಗಡೆ ಭಾಗ ನೋಡಿ ಕಾಣ್ತಾ ಇದೆ ಅಲ್ವಾ, ಹೀಟ್ ಆಗಿದೆ. ಈಗ ಇದನ್ನು ನಾವು ತೆಗೆದಿಟ್ಕೊಳ್ಳೋಣಂತೆ. ಇದ್ರ ರಸ ಏನಿದೆ ನಾನೀಗ ಒಂದು ಬೌಲಿಗೆ ಆ್ಯಡ್ ಮಾಡ್ಕೊತೀನಿ. ನೋಡಿ ಸ್ವಲ್ಪ ಬಿಸಿ ಇರೋದ್ರಿಂದ ಸೂಕ್ಷ್ಮಿಯಾಗಿ ಇದು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಫೋಕ್ ಸಹಾಯದಿಂದ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಆರಿದ ತಕ್ಷಣವೇ ಈಗ ನಾನೀಗ ಒಂದು ಬೌಲಿಗೆ ಅಥವಾ ಒಂದು ಗ್ಲಾಸಿಗೆ ಇದನ್ನು ಹಾಕ್ತಾಯಿದ್ದೀನಿ ಈ ರಸನ. ಇದನ್ನು ಯಾವ ರೀತಿ ಕುಡಿಬೇಕಪ್ಪ ಅಂತಂದರೆ, ನಾವು ಆಲ್ರೆಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನೀವು ಬೇಕಾದ್ರೆ ಆರಾಮ್ಸೆ ಒಂದು 5ರಿಂದ 6 ದಿನದ ತನಕ ನೀವು ರೆಡಿ ಮಾಡ್ಕೋಬೋದು. ಈ ನಿಂಬೆ ಹಣ್ಣೇನಿದೆ ನೋಡಿ, ಈಗ ಸೀಸನ್ನಲ್ಲಿ ನಿಂಬೆ ಹಣ್ಣು ತುಂಬ ಕಮ್ಮಿ ರೇಟ್ ಇರುತ್ತೆ, ಇದನ್ನು ನೀವು ಹೆಚ್ಚಾಗಿ ಬಳಸ್ಬೋದು. ಹಾಗೆ ಇದು ಡೈಜೆಷನಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ನಿಂಬೆಹಣ್ಣು. ಈಗ ನೋಡಿ ಬಂದಿದೆ ಅಲ್ವ, ಈ ರಸನ ನಾವು ಒಂದು ಚಿಟಿಕೆ ಅಥವಾ ಒಂದು ಸ್ಪೂನ್ ಒಳಗಡೆನೆ ಒಂದು ಸಣ್ಣ ಸ್ಪೂನಿನಿಂದ ಇದಕ್ಕೆ ನಾನಿಲ್ಲಿ ಹನಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಜೇನುತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೇನುತುಪ್ಪನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇದನ್ನು ಬೆಳಿಗ್ಗೆ ಹೊತ್ತು ಇದನ್ನು ನೀವು ಕುಡಿಯೋದ್ರಿಂದ ನೆಗಡಿ ಜಾಸ್ತಿ ಇದ್ದವರು ಬೆಳಿಗ್ಗೆ ಹೊತ್ತು ಬಿಸಿ ನೀರಿನಲ್ಲಿ ಈ ಒಂದು ನಾನು ತೋರಿಸಿರುವಂಥ ರೆಮಿಡಿನ ಹಾಕಿ ಕುಡಿಯೋದ್ರಿಂದ ಸುಲಭವಾಗಿ ನಿಮಗೆ ನೆಗಡಿ ಕಮ್ಮಿ ಆಗುತ್ತೆ. ಹಾಗೆ ರಾತ್ರಿ ಏನಿದೆ ನೋಡಿ, ಸಂಜೆ ಹೊತ್ತು ಊಟ ಆದಮೇಲೆ ಮಲಗೋ ಟೈಮ್ನಲ್ಲಿ ಕುಡಿಯೋದ್ರಿಂದ ನಿಮ್ಮಲ್ಲಿರುವಂಥ ಕಫ ಕಟ್ಟಿರುವಂಥದ್ದೇನಿದೆ ನೋಡಿ, ಕುತ್ತಿಗೆ ಹತ್ರ ಭಾಗ ಅಥವಾ ಎದೆಯಲ್ಲೆಲ್ಲ ಕಫ ಏನು ಕುಂತಿರುತ್ತಲ್ವ, ಅದು ಈಸಿಯಾಗಿ ಕರಗುತ್ತೆ. ಇದಕ್ಕೆ ಜಾಸ್ತಿ ಕುದಿಯೋ ನೀರೇನು ಬೇಕಾಗೋದಿಲ್ಲ, ನಾರ್ಮಲಾಗಿ ಬಿಸಿ ಬಿಸಿ ಕುಡಿಯೋಕ್ಕೆ ಬರೋ ಥರ ಇರಬೇಕು ಅಷ್ಟೇ ನೋಡಿ. ನೀವು ಇದನ್ನು ಸಣ್ಣ ಮಕ್ಕಳಿಗೆ ಕೊಡೋ ಹಾಗಿದ್ರೆ ಶೋಧಿಸಿ ಕೊಡಿ. ಹಾಗೆ ನೀವೇನಾದರೂ ಕುಡಿಯೋ ಹಾಗಿದ್ರೆ ಹಾಗೆ ಕುಡೀರಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಏನೂ ಇಲ್ಲ. ನಾನು ಕೂಡ ಕುಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ಈಸಿಯಾಗಿ ನೀವು ಮನೆಯಲ್ಲಿ ಮಾಡ್ಕೋಬೋದು.